ನಾನು ಇದಕ್ಕಿಂತ ಮುಂಚಿತವಾಗಿ ಎಲ್ ಎಲ್ ಬಿ ಓದಿಕೊಂಡು ಇಲ್ಲಿ ಲಾಯರಾಗಿ ಕೆಲಸ ಮಾಡ್ತಾಯಿದ್ದೆ. ಈ ಹತ್ತು ವರ್ಷದ ಕೆಳಗಲಿಂದ ನಾನು ವ್ಯವಸಾಯಕ್ಕೆ ನಿಂತ್ಕೊಂಡು ವ್ಯವಸಾಯನೇ ಮಾಡಿಸ್ತಾ ಇದ್ದೀನಿ. ಈ ಒಂದು ಈ ಕಾರ್ಯಕ್ರಮ ಇಲ್ಲಿ ನಡೀತದೆ ಅಂತೇಳಿ ನಮ್ಮ ಮಲ್ಲಿಕಾರ್ಜುನ ಅಣ್ಣವರು ನಮಗೆ ರೆಫರೆನ್ಸ್ ಮಾಡಿದರು. ಇದು ಭಾಳ ದಿವಸದಿಂದ ಹೇಳ್ತಾಯಿದ್ರು. ನನಗೆ ಸ್ವಲ್ಪ ಹೊಲದಲ್ಲಿ ಕೆಲಸಗಳು ಅದು ಇದು ಬಿಡುವಿಲ್ಲದ ಕಾರಣಕ್ಕೋಸ್ಕರ ಈ ಒಂದು ಅದೃಷ್ಟ ಈ ಒಂದು ಬ್ಯಾಚಿಗೆ ನನಗೆ ಅನುಕೂಲ ಆಗಂಗೆ ಮಾಡ್ತು. ಅದು ಗುರುಗಳ ಆಶೀರ್ವಾದ ಅಂತ ನಾವು ಭಾವಿಸ್ತಾ ಇದ್ದೀನಿ. ಇಲ್ಲಿ ನಾನು ಬಂದ ಮೇಲೆ, ನಾನು ಬರೋಕ್ಕಿಂತ ಮುಂಚಿತವಾಗಿ ಹೇಗಿದ್ದೆ, ಇಲ್ಲಿ ಬಂದ ಮೇಲೆ ಹೇಗಾದೆ ಅಂತ ಒಂದೆರಡು ಮಾತುಗಳಲ್ಲಿ ಹೇಳ್ತೀನಿ. ಇತ್ತೀಚೆಗೆ ನಾನು ಸ್ವಲ್ಪ ವ್ಯವಸಾಯದಲ್ಲಿ ಸ್ವಲ್ಪ ನನಗೆ ಮಾನಸಿಕ ಒತ್ತಡ ಜಾಸ್ತಿ ಆಗಿಬಿಟ್ಟಿತ್ತು. ಈ ದೈಹಿಕ ಒತ್ತಡಕ್ಕಿಂತ, ದೈಹಿಕ ದಣಿವಿಗಿಂತ ಮಾನಸಿಕ ದಣಿವು ಭಾಳ ಜಾಸ್ತಿ ಆಗಿಬಿಟ್ಟಿತ್ತು. ಈಗ ಒಂದು ನನಗೆ ಆ ಒಂದು ದಣಿವಿನ ಹೋಗಲಾಟದ ಅವಶ್ಯಕತೆ ಭಾಳ ಅವಶ್ಯಕತೆ ಆಗಿತ್ತು. ಯಾಕಂತಂದರೆ ದೈಹಿಕ ದಣಿವು ರಾತ್ರಿ ನಾವು ಮಲಗಿದಾಗ ನಿವಾರಣೆ ಆಗುತ್ತೆ, ಆದರೆ ಮಾನಸಿಕ ದಣಿವು ರಾತ್ರಿ ಮಲಗಿದಾಗೂ ಹಾಗೇ ಇರುತ್ತೆ. ಯಾಕಂತಂದರೆ ಮಾನಸಿಕ ದಣಿವಿದ್ದಾಗ ರಾತ್ರಿ ನಿದ್ದೆ ಬರ್ಸಲ್ಲ, ದೈಹಿಕ ದಣಿವು ಹಾಗಲ್ಲ. ಹಾಗಾಗಿ ನನಗೆ ಇಂಥ ಒಂದು ಅವಕಾಶ ಹುಡುಕ್ತಾ ಇದ್ದೆ. ಅದೇ ಟೈಮಿಗೆ ನಮ್ಮ ಮಲ್ಲಿಕಾರ್ಜುನ ಅಣ್ಣವ್ರು ಹೇಳಿದ್ದಕ್ಕೋಸ್ಕರ ನನಗಿಲ್ಲಿ ಬಂದೆ. ಬಂದ ದಿನದಿಂದ ಇವತ್ತಿನವರೆಗೂ ದಿನನಿತ್ಯ ಗುರುಗಳು ಹೇಳ್ತಕ್ಕಂಥ ಒಂದು ಪಾಠಗಳನ್ನು, ಬೋಧನೆಗಳನ್ನು ಕೇಳ್ತಾ, ಮತ್ತು ಅವರು ಮಾಡಿಸ್ತಕ್ಕಂಥ ಪ್ರಾಣಾಯಾಮಗಳು, ಮತ್ತು ಬಸ್ತಿಕ್ಕು, ಇನ್ನಿತರೆ ಸೂರ್ಯ ನಮಸ್ಕಾರಗಳು ಹಾಗೂ ಮಾನಸಿಕ ಸ್ಥೈರ್ಯ ತುಂಬುವಂಥದ್ದು, ಸಮಾಜದಲ್ಲಿ ಹೇಗಿರಬೇಕು, ನಮ್ಮ ನೈಸರ್ಗಿಕದೊಂದಿಗೆ ಹೇಗೆ ನಾವು ಜೀವನ ಮಾಡಬೇಕಂತ ಭಾಳ ಕೂಲಂಕುಷವಾಗಿ ಆಳವಾಗಿ ಆ ಒಂದು ಅಧ್ಯಯನದ ವಿಷಯಗಳನ್ನು ನಮಗೆ ತಿಳಿಯಪಡಿಸಿದರು. ಅದರಿಂದ ನನಗೆ ಲಾಸ್ಟ್ ಒಂದು ವಾರದಿಂದ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ನನ್ನ ಒಂದು ಮಾನಸಿಕ ಒತ್ತಡ ಕಡಿಮೆ ಆಗಿದೆ. ಈಗ ಸಂಪೂರ್ಣ ಇಲ್ಲ ಅಂತ ಹೇಳಿ ಹೇಳಿದ್ರೂ ತಪ್ಪಾಗಲಿಕ್ಕಿಲ್ಲ. ಹಾಗೆ ಹಾಗೆ ನನ್ನ ಒಂದು ದೈಹಿಕ ಸ್ಥಿತಿ ಏನಪ್ಪ ಅಂತಂದರೆ, ದೈಹಿಕವಾಗಿ ನನಗೆ ಯಾವುದೇ ಒಂದು ತೊಂದರೆಗಳೇನಿಲ್ಲ. ನಾನಿಲ್ಲಿ ಬರೋಕ್ಕಿಂತ ಮುಂಚಿತವಾಗಿಯೂ ಇವತ್ತು ನಾನು ತೂಕ ನೋಡಿಕೊಂಡಾಗ ನಾಲ್ಕು ಕೆ ಜಿ ಕಡಿಮೆ ಆಗಿದ್ದೀನಿ. ಇದೆಲ್ಲದಕ್ಕಿಂತ ಹೆಚ್ಚಿಂದು ಏನಪ್ಪ ಅಂತಂತಂದರೆ, ನಾವು ಗುರುಗಳ ಸಾನ್ನಿಧ್ಯದಲ್ಲಿದ್ದುಕೊಂಡು ಅವರ ಒಂದು ಕೃಪಾ ಕಟಾಕ್ಷ ಒಳಗಾಗಿ ಅವರ ಮಾರ್ಗದರ್ಶನದಲ್ಲಿ ನಾವಿದ್ದಾಗ ನಮಗೆಲ್ಲ ನಮ್ಮ ಎಲ್ಲ ಸಂಕಲ್ಪಗಳು, ನಮ್ಮ ಮಾನಸಿಕ ದಣಿವು, ದೈಹಿಕ ದಣಿವು ಎಲ್ಲ ನಿವಾರಣೆಯಾಗಿ ನಮ್ಮ ಜೀವನ ಸುಖಿಯಾಗಿರುತ್ತಂತೇಳಿ ಅಂದ್ಕೊಳ್ಳಿಕ್ಕೆ ನನಗೆ ಅದು ಅನುಭವ ಆಗಿದೆ ಹಾಗೂ ತಮಗೆ ತಿಳಿಯಪಡಿಸಲಿಕ್ಕೆ ಇಚ್ಛೆ ಪಡ್ತಾಯಿದ್ದೀನಿ. ಜೈ ಗುರುದೇವ್.